ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಇಲ್ಲಿ ಕುಣಿಗಲ್ನಲ್ಲಿದ್ದೀವಿ. ಏನಪ್ಪ ಕುಣಿಗಲಲ್ಲಿ ವಿಶೇಷ ಅಂತ ಅಂದರೆ, ಈಗ ಎಲ್ಲ ಹಬ್ಬಗಳ ಆಫರ್ ನಡೀತಾ ಇದೆ. ಮೊಬೈಲ್ ಖರೀದಿ ಇರ್ಬೋದು, ಬಟ್ಟೆ ಖರೀದಿ ಇರ್ಬೋದು, ಎಲ್ಲ ಕೂಡ ಪ್ರತಿಯೊಬ್ಬರು ಕೂಡ ತಮ್ಮದೇ ಆದ ಒಂದು ಆಫರ್ಗಳನ್ನ ಕೊಡ್ತಾ ಇದ್ದಾರೆ. ಅದೇ ಥರ ಕುಣಿಗಲ್ ಪಟ್ಟಣದ ಒಕ್ಕಲಿಗರ ಸಂಘದ ಎದುರುಗಡೆ ಇರುವಂಥ ಒಂದು ಮೊಬೈಲ್ ಅಂಗಡಿ ಸುನಿತಾ ಮೊಬೈಲ್ಸ್ ಅಂತ ಹೇಳಿ ಅವರೊಂದು ಆಫರ್ ಕೊಟ್ಟಿದ್ದಾರೆ. ಆಫರ್ ಏನು ಅಂತ ನಾವು ತಿಳ್ಕೊಳ್ಳೋ ಅಂತ ಒಂದು ಪ್ರಯತ್ನವನ್ನು ಮಾಡೋಣ. ಸುನೀತಾ ಮೊಬೈಲ್ಗೆ ಭೇಟಿ ನೀಡ್ತಾ ಇದ್ದೀವಿ. ಆಗಸ್ಟ್ ಐದರಿಂದ ಇಲ್ಲಿ ಒಂದು ಆಫರ್ ಪ್ರಾರಂಭ ಆಗಿದೆ. ಏನಪ್ಪ ಅಂತ ಅಂದರೆ, ನಾವು ಯಾವುದೇ ರೀತಿ ವಸ್ತುಗಳನ್ನ, ಮೊಬೈಲ್ ಸಂಬಂಧಪಟ್ಟ ವಸ್ತುಗಳನ್ನ ಖರೀದಿ ಮಾಡಿದ್ರೆ, ಎರಡು ಸಾವಿರ ರೂಪಾಯಿ ಹಣದಲ್ಲಿ ಖರೀದಿ ಮಾಡಿದ್ರೆ ಸಾಕು, ನಮಗೆ ಅವರು ಕೊಡ್ತಾ ಇರೋ ಮೊಬೈಲು ಒಂದು ಫ್ರೀ. ಹಬ್ಬ ಬಂದಿದೆ, ಗೌರಿ ಹಬ್ಬ. ಗೌರಿ ಹಬ್ಬ ಗಣೇಶನ ಬಗ್ಗೆ ಅಂತ ಹೇಳಿ ಎರಡು ಸಾವಿರ ರೂಪಾಯಿನ ಹಲವಾರು ವಸ್ತುಗಳನ್ನ ಖರೀದಿ ಮಾಡಿದ್ರೆ ಮೊಬೈಲ್ ಕೊಡ್ತಾ ಇದ್ದಾರಂತೆ. ನಾವು ನೋಡೋಣ, ಯಾಕೆ ಅಂತ ಅಂದ್ರೆ ಎರಡು ಸಾವಿರ ರೂಪಾಯಿ ಕೊಟ್ರೆ ಮೊಬೈಲ್ ಕೊಡ್ತಾರೆ ಅಂತ ಅಂದ್ರೆ ಯಾರು ಬಿಡ್ತಾರೆ? ಆ ಸುನೀತಾ ಮೊಬೈಲ್ನಲ್ಲಿ ಯಾವ ತರ ಆಫರ್ಗಳಿವೆ ಮತ್ತೆ ಅದು ಏನೇನು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿತಾ ಹೋಗೋಣ. ಯಾಕೆ ಅಂತ ಅಂದ್ರೆ ಹಲವಾರು ಹಬ್ಬಕ್ಕೆ ಅಂತ ಹೇಳಿ ವಿಶೇಷವಾದ ಆಫರ್ಗಳನ್ನ ಮಾಡಿದ್ದಾರೆ. ನಾನು ಈಗ ಸುನೀತಾ ಮೊಬೈಲ್ನ ಒಳಭಾಗಕ್ಕೆ ಹೋಗುವಂತ ಪ್ರಯತ್ನ ಮಾಡಿ ನೋಡಿ. ಈಗ ನಾವು ಸುನೀತಾ ಮೊಬೈಲ್ ಒಳಭಾಗ ಹೋಗ್ತಾ ಇದ್ದೀವಿ. ಇಲ್ಲಿ ಯಾವ ಹಲವಾರು ವಿಶೇಷವಾದ ಮೊಬೈಲ್ಗಳನ್ನ ಇಟ್ಟಿದ್ದಾರೆ. ಅದೇ ರೀತಿ ಲಕ್ಕಿ ಡ್ರಾ ಅಂತ ಒಂದು ಇಟ್ಟಿದ್ದಾರೆ. ಏನ್ ಲಕ್ಕಿ ಡ್ರಾ ಇದು, ಯಾವ ತರ ಸರ್ ಹೇಳಿ? ನಿಮ್ಮ ಅಂಗಡಿನಲ್ಲಿ ಎರಡ್ ಸಾವಿರ ರೂಪಾಯಿಗೆ ಮೊಬೈಲ್ ತಗೋಬೇಕು ಅಂತ ಅಂದ್ರೆ ಯಾವ ತರ ನಿಯಮಗಳೇನು, ಹೇಗಿದೆ ಒಂದ್ ಸ್ವಲ್ಪ ಹೇಳಿ.
ಸರ್, ಎರಡ್ ಸಾವಿರ ರೂಪಾಯಿದು ಏನ್ ನಿಯಮ ಅಂದ್ರೆ, ಯಾವ್ದೇ ತರದ್ದು ಖರೀದಿ ಮಾಡಿ ಸರ್. ಎರಡ್ ಸಾವಿರ ರೂಪಾಯಿದು ಏರ್ಬಡ್ಸ್ ಇದೆ, ನೆಕ್ ಬ್ಯಾಂಡ್ ಇದೆ, ಆಮೇಲೆ ವಾಚ್, ಸ್ಮಾರ್ಟ್ ವಾಚ್ ಇದೆ, ಓಪೋ ಮೊಬೈಲ್ ಇದೆ, ವಿವೋ ಮೊಬೈಲ್ ಇದೆ, ರೆಡ್ಮಿ ಮೊಬೈಲ್ ಇದೆ, ಸೆಲ್ಕಾರ್ ಅಂತ ಸ್ಪೀಕರ್ ಇದೆ. ಇದು ಇದು ಖರೀದಿ ಮಾಡಿ. ಆಮೇಲೆ ಕೀಪ್ಯಾಡ್ ಸೆಟ್ ಇದೆ ಸರ್, ನೋಕಿಯಾದಲ್ಲಿ ಕೀಪ್ಯಾಡ್ ಸೆಟ್ ಇದೆ, ನೋಕಿಯಾ ಖರೀದಿ ಮಾಡಿ. ರಿಯಲ್ಮಿ ಇದೆ, ರೆಡ್ಮಿ ಇದೆ, ಸ್ಯಾಮ್ಸಂಗ್ ಇದೆ. ಆಮೇಲೆ ಪವರ್ ಬ್ಯಾಂಕ್ ಇದೆ ಸರ್, ಟ್ರೆಂಡ್ ಅಂತ ಪವರ್ ಬ್ಯಾಂಕ್ ಬಿಟ್ಟಿದ್ದಾರೆ, ಅದರ ಖರೀದಿ ಮಾಡಿ. ಓಪೋದಲ್ಲಿ ಬನ್ನಿ sir, Oppo F twenty seven pro plus ಇದೆ, ಎಫ್ ಟ್ವೆಂಟಿ ಸೆವೆನ್ ಇದೆ, ಎಫ್ ಟ್ವೆಂಟಿ ಫೈವ್ ಪ್ರೋ ಇದೆ, ವಿವೋ ವಿ ಫಾರ್ಟಿ ಇದೆ, ವಿವೋ ವಿ ತರ್ಟಿ ಪ್ರೋ ಇದೆ, ವಿವೋ ವಿ ತರ್ಟಿ ಇದೆ, ಟೂ ಹಂಡ್ರೆಡ್ ಇ ಅಂತ ಇದೆ, ಟ್ವೆಂಟಿ ಏಟ್ ಎಸ್ ಇದೆ.
ಇದೇನಿಲ್ಲಿ ಜೀರೋ ಬಡ್ಡಿ ಅಂತ ಹಾಕಿದಿರಲ್ಲ, ಏನು ಸ್ಟೋರಿ ಏನಿದು?
ಸರ್, ಇದೇನಿಲ್ಲ, ಬಜಾಜ್ ಅಲ್ಲಿ ಯಾರು ಎಕ್ಸಿಸ್ಟಿಂಗ್ ಕಸ್ಟಮರ್ ಇದೆ ಅವ್ರಿಗೆ ಜೀರೋ ಡೌನ್ ಪೇಮೆಂಟ್ ಇಂದ ಮಾಡ್ಕೊಡ್ತಾ ಇದೀವಿ. ಎಲ್ಲಾ ತರದ್ದು ಫೈನಾನ್ಸ್ ಅವೈಲೇಬಲ್ ಇದೆ ನಮ್ಮಲ್ಲಿ.
ಅನ್- ದುಡ್ಡೇ ಕೊಟ್ಟಲ್ಲ, ಕಟ್ಟಂಗಿಲ್ವಾ?
ಒಂದ್ ರೂಪಾಯಿ ಕಟ್ಟಂಗಿಲ್ಲ ಸರ್. ಪ್ರೊಸೆಸಿಂಗ್ ಚಾರ್ಜ್ ಬಿಟ್ರೆ ಇನ್ನೇನು ಒಂದ್ ರೂಪಾಯಿ ಕಟ್ಟಂಗಿಲ್ಲ ಅವರು. ತಿಂಗಳ ತಿಂಗಳ ಇ ಎಂ ಐ ಕಟ್ಕೊಂಡು ಹೋಗ್ಬೋದು ಸರ್. ಬಜಾಜ್ ಫೈನಾನ್ಸ್ ಇದೆ, I C I C bank ಇದೆ, H D B financial service ಇದೆ, H D B H D F C bank ಇದೆ, ಜಸ್ಟ್ ಫೈನಾನ್ಸ್ ಇದೆ, I D F C finance ಇದೆ, ಕೊಟಕ್ ಮಹೀಂದ್ರ ಫೈನಾನ್ಸ್ ಇದೆ, ಟಿ ವಿ ಎಸ್ ಕ್ರೆಡಿಟ್ ಇದೆ.
ಇದ್ರಲ್ಲಿ ಯಾವ್ಯಾವ ಲೋನ್ ಮಾಡ್ಕೊಡ್ತೀರಾ ನೀವು?
ಸರ್, ನಮ್ಮಲ್ಲಿ ಬಜಾಜ್ ಫೈನಾನ್ಸ್ ಇದೆ, I D F C bank ಇದೆ, ಟಿ ವಿ ಎಸ್ ಕ್ರೆಡಿಟ್ ಇದೆ.
ಬಜಾಜ್ ಅಲ್ಲಿ ನಿಮ್ಗೆ ಯಾರು ಎಕ್ಸಿಸ್ಟಿಂಗ್ ಕಸ್ಟಮರ್ ಆಗಿರ್ತಾರೋ ಅವ್ರಿಗೆ zero percent E M I ಇಂದ ಮಾಡಿಸ್ಕೊಡ್ತಾ ಇದೀವಿ. ಬರೀ ಏನಿಲ್ಲ, ನೀವು ಪ್ರೊಸೆಸಿಂಗ್ ಚಾರ್ಜ್ ಕಟ್ಟಿ ಅಷ್ಟೇ, ನಿಮ್ಗೆ ಮೊಬೈಲ್ ಹಂಗೆ ತಗೊಂಡ್ ಮನೆಗೆ ಹೋಗ್ಬೋದು ಸರ್.
ಫ್ರೀಯಾಗಿ ಕೊಡ್ತೀರಾ ದುಡ್ಡಿಲ್ದಂಗೆ?
ಅದೇ ಸರ್, ಪ್ರೊಸೆಸಿಂಗ್ ಚಾರ್ಜ್ ಅಷ್ಟೇ.
ಎಷ್ಟದು?
Thousand three hundred processing charge ಬೀಳುತ್ತೆ. ತಗೊಳ್ಳಿ, ಮೊಬೈಲ್ ತಗೊಂಡ್ ಮನೆಗೆ ಹೋಗಿ ಸರ್.
ಸ್ನೇಹಿತರೆ, ನಾವೀಗ ಸುನೀತಾ ಮೊಬೈಲ್ ಒಳಭಾಗದಲ್ಲಿದ್ದೀವಿ. ನೋಡಿ, ಇಲ್ಲಿ ಹಲವಾರು ವಸ್ತುಗಳನ್ನ ಮಾರಾಟಕ್ಕಿಟ್ಟಿದ್ದಾರೆ. ಅಂದ್ರೆ ಮೊಬೈಲ್ಗಳಿರ್ಬೋದು ಅಥವಾ ಹಲವಾರು ಮೊಬೈಲ್ನ ಬಿಡಿ ಭಾಗಗಳು ಎಲ್ಲ ಕೂಡ ಲಕ್ಕಿ ಡ್ರಾ ಮುಖಾಂತರ ಆ, ಇಲ್ಲಿ ಕೊಡ್ತಾ ಇದ್ದಾರೆ. ಲಕ್ಕಿ ಡ್ರಾ ಮುಖಾಂತರ ಹೇಗ್ ಪಡೆಯೋದು ಅಂತ ಅಂದ್ರೆ, ನಾವು ಕನಿಷ್ಠ ಎರಡ್ ಸಾವಿರ ರೂಪಾಯಿಗೆ ಬೇಕಾಗಿರುವಂತ ಯಾವ್ದಾದ್ರು ವಸ್ತುಗಳಿರ್ಬೋದು, ಅಂದ್ರೆ ಮೊಬೈಲು ಅಥವಾ ಏರ್ಬಡ್ಸು ಅಥವಾ ಚಾರ್ಜರು, ಹೀಗೆ ಏನಾದ್ರೂ ಒಂದು. ನೋಡಿ, ಇಲ್ಲಿ ಬೇರೆ ಬೇರೆ ಇನ್ನೂ ಹಲವಾರು ವಸ್ತುಗಳಿದೆ, ಸ್ಪೀಕರ್ಸ್ ಇದೆ. ಮತ್ತೆ ಹೀಗೆ ನಮಗ್ ಬೇಕಾಗಿರುವಂತ ಯಾವ್ದಾದ್ರು ಒಂದು ವಸ್ತುನ ಎರಡು ಸಾವಿರ ರೂಪಾಯಿಗೆ, ಕನಿಷ್ಠ ಎರಡ್ ಸಾವಿರ ರೂಪಾಯಿಗೆ ಖರೀದಿ ಮಾಡಿದ್ರೆ ನಮ್ಗೆ ಅವರು ಒಂದು ಕೂಪನ್ ಕೊಡ್ತಾರೆ. ಆ ಕೂಪನ್ನ ಆ ಲಕ್ಕಿ ಡ್ರಾ ಮುಖಾಂತರ ತೆಗೆದಾಗ ನಮ್ಮ ಹೆಸರು ಬಂದ್ರೆ ಎರಡು ಸಾವಿರ ರೂಪಾಯಿ ಕೊಟ್ಟಿರೋದಕ್ಕೆ ನಮ್ಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ ಸಾವಿರ ರೂಪಾಯಿ ಬೆಲೆ ಬಾಳುವಂತ ವಿಶೇಷವಾಗಿ ಅದು ಫೈವ್ ಜಿ ಮೊಬೈಲ್ ಸಿಗುತ್ತೆ. ಅದೇ ರೀತಿ ಎರಡನೇ ಕೂಪನ್ ನಲ್ಲಿ ನಮ್ಗೆ ಇನ್ನೊಂದು ಫೋರ್ ಜಿ ಮೊಬೈಲ್ ಸಿಗುತ್ತೆ. ಮೂರನೇ ಕೂಪನ್ ನಲ್ಲಿ ನಮ್ಗೆ ಒಂದು ಸ್ಮಾರ್ಟ್ ವಾಚ್ ಸಿಗುತ್ತೆ. ಅದೇ ರೀತಿ ನಂತರ ಇನ್ನು ನಾಲ್ಕನೇ ಕೂಪನ್ಗೆ ಹೋದಾಗ ಹಲವಾರು ಈ ತರ ಅಂದ್ರೆ ಬೇಸಿಕ್ ನೋಕಿಯಾ ಫೋನ್ಗಳು ಸಿಗುತ್ತೆ. ಯಾರಿಗುಂಟು ಯಾರಿಗಿಲ್ಲ, ಯಾರ ಮನೇಲಿ ಅದೃಷ್ಟ ಲಕ್ಷ್ಮಿ ಇದ್ದಾಳ ಗೊತ್ತಿಲ್ಲ. ಈ ಬಾರಿ ಯಾರು ವಿಶೇಷವಾಗಿ ಹೆಣ್ಮಕ್ಳು ಎಲ್ಲರೂ ಕೂಡ ವಿಶೇಷವಾಗಿ ಆ ಲಕ್ಷ್ಮಿಯ ಪೂಜೆ ಮಾಡಿದ್ದೀರಾ, ಆ ಲಕ್ಷ್ಮಿ ಪೂಜೆ ಆಶೀರ್ವಾದ ನಿಮ್ಗೆ ಆಗಿದೆ ಅಂತ ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ. ನೋಡಿ, ಇಲ್ಲಿ Samsung, Apple, Oppo, Vivo, M I ಮತ್ತೆ ರೆಡ್ಮಿ, ಹೀಗೆ ಹಲವಾರು ಕಂಪನಿಯ ಫೋನ್ಗಳನ್ನ ಇಲ್ಲಿ ಮಾರಾಟ ಮಾಡ್ಲಾಗ್ತಾ ಇದೆ. ಅದ್ರ ಜೊತೆಗೆ ಎಲ್ಲರಿಗೂ ಕೂಡ ಹಣ ಇಲ್ಲ, ಇವತ್ತು ಎಲ್ಲರಿಗೂ ಕೂಡ ಕಷ್ಟದ ಪರಿಸ್ಥಿತಿ, ಸಾಲ ಮಾಡಬೇಕು. ಹೌದು, ಸಾಲಕ್ಕೆ ಅಂತ ಹೇಳಿ ನಿಮ್ಗೆ ಝೀರೋ ಫೈನಾನ್ಸ್, ಎಲ್ಲರಿಗೂ ಕೂಡ ಝೀರೋ ಫೈನಾನ್ಸ್ ಅಲ್ಲಿ ಲೋನ್ ಸಿಗುತ್ತೆ. ಮತ್ತೆ ಉತ್ತಮವಾದ ನಂಬಿಕೆ ಇರುವಂತ ಹಲವಾರು ಫೈನಾನ್ಸ್ ಕಂಪನಿಗಳು ಕೂಡ ಇವರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಬಜಾಜ್ ಫೈನಾನ್ಸು ಮತ್ತೆ I C I C, H D F C, ಹೀಗೆ ಹಲವಾರು ಲೋನ್ ಕೊಡುವಂತ ಕಂಪನಿಗಳು ನೋಂದಾಯಿಸ್ಕೊಂಡಿದ್ದಾರೆ. ತಕ್ಷಣ ನೀವು ಕೂಡ ಈ ದಿನ ಭೇಟಿ ನೀಡಿ, ಸುನೀತಾ ಮೊಬೈಲ್ಗೆ ಭೇಟಿ ನೀಡಿ. ನಿಮಗೆ ಬೇಕಾಗಿರುವಂತ ಎರಡು ಸಾವಿರ ರೂಪಾಯಿ ಬೆಲೆ ಬಾಳುವಂತ ಯಾವುದೇ ವಸ್ತುನ ಖರೀದಿ ಮಾಡಿದ್ರು ನಿಮ್ಗೆ ವಿಶೇಷವಾದ ಒಂದು ಮೊಬೈಲ್ ಫ್ರೀಯಾಗಿ ಸಿಗುತ್ತೆ.